ಎಲ್ಲರಿಗೂ ನಮಸ್ಕಾರ. Welcome back to my channel. Please like ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಸೆ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಶಾಂತಿ ಕಸ್ತೂರಿ ಮನೆಯಲ್ಲಿ ಸ್ಟೂಡೆಂಟ್ಗೋಸ್ಕರ ಕಾಯ್ತಾ ಇರ್ತಾಳೆ. ಅವಳು ಹೇಳ್ತಾಳೆ, ನಿನ್ನೆಯಿಂದ ಒಂದು ಸ್ಟೂಡೆಂಟ್ ಸಹ ಬಂದಿಲ್ಲ, ನಾನು ಅನ್ಲಕ್ಕಿ ಅಂತ ತುಂಬ ಚಿಂತೆಯಲ್ಲಿರ್ತಾಳೆ. ನನಗೆ ನೀನು ತಂದ ಕಾಫಿನೂ ಬೇಡ ಅಂತ ಹೇಳ್ತಾಳೆ. ನನಗೆ ಬೆಂಕಿ ಬಿದ್ದಾಗೆ ಆಗ್ತಾಯಿದೆ, ಹಾಗಾಗಿ ಆ ಕಾಫಿ ಕುಡಿದರೆ ಜಾಸ್ತಿ ಉರಿತದಂತ ಹೇಳ್ಬೇಕಾದ್ರೆ ಕಸ್ತೂರಿ ಹೇಳ್ತಾಳೆ, ಏನಾಗಲ್ಲ, ಕಾಫಿ ಕುಡಿದ್ರೂ ಸಹ ತನ್ನಾಗೆ ಆಗ್ಬೋದು, ನೀನು ಕಾಫಿ ಕುಡಿ ಅಂತ ಹೇಳಿದಾಗ ಇಲ್ಲ ಕುಡಿಯುವುದಿಲ್ಲ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಬಾಗಿಲು ಬೆಲ್ ಸೌಂಡ್ ಬರುತ್ತೆ. ಶಾಂತಿಗೆ ಖುಷಿಯಾಗುತ್ತೆ, ಯಾರೋ ಸ್ಟೂಡೆಂಟ್ ಬಂದಿರ್ಬೋದು ಅಂತ ಹೇಳಿ, ಕೊಡು ಕೊಡು ನಾನು ಕಾಫಿ ಕುಡಿತೇನೆ, ನೀನು ಹೋಗಿ ಬಾಗಿಲು ತೆಗಿ ಅಂತ ಕಸ್ತೂರಿನ ಹತ್ರ ಹೇಳಿದಾಗ ಆಯ್ತು ಅಂತೇಳಿ ಬಾಗಿಲು ತೆರೆಯುತ್ತಾಳೆ. ಅಲ್ಲಿ ಒಬ್ಬ ವ್ಯಕ್ತಿ ಹಣ್ಣು ಹಂಪಲುಗಳನ್ನು ಹಿಡಿದು ಬರ್ತಾ ಇರ್ತಾನೆ. ಅವನನ್ನು ನೋಡಿದಾಗ ಶಾಂತಿಗೆ ಶಾಕ್ ಆಗುತ್ತೆ. ಅದು ಬೇರೆ ಯಾರಲ್ಲ, ಮೀನಾ ಮತ್ತು ಸೂರ್ಯ ಆಗಿರ್ತಾರೆ. ಶಾಂತಿ ಹೇಳ್ತಾಳೆ, ನೀವು ಬೇಕಂತ ನನಗೆ ಉರಿಸ್ಲಿಕ್ಕೋಸ್ಕರ ಈ ಥರ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹಾಗೇನಿಲ್ಲ, ನಾವು ಇವತ್ತು ಬಂದದ್ದು ನೀನು ಮೀನನಿಗೆ ಟೀಚರ್ ಆಗಬೇಕು, ಅವಳಿಗೆ ಡ್ಯಾನ್ಸ್ ಕಲಿಸಿಕೊಡಬೇಕು ಅಂತ ಹೇಳ್ತಾನೆ. ಆಗ ಶಾಂತಿ, ಇಲ್ಲ ನಾನು ಅವಳಿಗೆ ಡ್ಯಾನ್ಸ್ ಕಲಿಸಿಕೊಡುವುದಿಲ್ಲ, ಅದೇನು ಯಾವ ರೀತಿ ಮಾಡೋದಂತ ಅವಳಿಗೆ ಗೊತ್ತಾ, ಭರತನಾಟ್ಯಂ ಅದೆಲ್ಲ ಆ ಥರ ಎಲ್ಲ ಹೇಳಿಕೊಡ್ಲಿಕ್ಕೆ ಆಗಲ್ಲ ಈ ವಯಸ್ಸಿನಲ್ಲೆಲ್ಲ ಅಂತ ಹೇಳ್ತಾಳೆ. ಹೇಳ್ತಾನೆ, ಮೀನಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಬೇಕಾದರೆ ನಾನೀಗ ಮ್ಯೂಸಿಕ್ ಹಾಕ್ತೇನೆ ನೋಡು, ಆನಂತರ ನೀನು ಹೇಳಿಕೊಡ್ತೀಯ ಅಂತ ಹೇಳಬೇಕಾದ್ರೆ ಆಯಿತು, ಅವಳು ಒಳ್ಳೇದು ಮಾಡಿದರೆ ನಾನು ಖಂಡಿತವಾಗಿ ಹೇಳಿಕೊಡ್ತೇನೆ ಅಂತ ಹೇಳ್ತಾಳೆ. ನಂತರ ಮೀನಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ನಂತರ ಸೂರ್ಯ ಕೇಳ್ತಾನೆ, ಮೀನು ಹೇಗೆ ಚೆನ್ನಾಗಿ ಮಾಡ್ತಾರಲ್ವ ಡ್ಯಾನ್ಸ್ ಅಂತ ಹೇಳಬೇಕಾದ್ರೆ ಹೌದು ಮಾಡ್ತಾಳೆ ಅಂತ ಹೇಳಿದಾಗ, ಹಾಗಾದರೆ ನೀನು ಅವಳಿಗೆ ಹೇಳಿಕೊಡು ಅಂತ ಹೇಳಿದಾಗ ಶಾಂತಿ ಮತ್ತು ಮೀನಾ ಡ್ಯಾನ್ಸ್ ಮಾಡ್ತಾರೆ. ಶಾಂತಿ ಹೇಳ್ತಾಳೆ, ನಾನು ಮಾಡಿದ ಹಾಗೆ ನೀನು ಮಾಡಬೇಕಂತ ಹೇಳಿದಾಗ ಮೀನಾ ಆಯಿತು ಅಂತ ಒಪ್ಪಿ ಡ್ಯಾನ್ಸ್ ಮಾಡ್ತಾರೆ. ನಂತರ ಡ್ಯಾನ್ಸ್ ಮಾಡ್ತಾನೆ ಇರಬೇಕಾದ್ರೆ ಶಾಂತಿಗೆ ಕತ್ತು ಉಳುಕು ಬರುತ್ತೆ. ಅವಳಿಗೆ ಆಚೆ ಈಚೆ ಅಲ್ಲಾಡಿಸಲು ಸಹ ಕಾಯಿ ಆಗೋದಿಲ್ಲ. ನಂತರ ಬೊಬ್ಬೆ ಹಿಡಿತಾಳೆ, ಸೂರ್ಯನನ್ನು ಕರೀತಾಳೆ. ಸೂರ್ಯ ಮ್ಯೂಸಿಕ್ ಬಂದ್ ಮಾಡಿ ಮೀನಾ ಮತ್ತು ಸೂರ್ಯ ಕಸ್ತೂರಿ ಅವಳ ಬಳಿಗೆ ಬರ್ತಾರೆ. ಏನಾಯ್ತಂತ ಕೇಳಿದಾಗ ಏನಂತ ಗೊತ್ತಿಲ್ಲ, ತುಂಬ ನೋಯ್ತಿದೆ, ಕೈಯನ್ನು ಆಚೆ ಈಚೆ ಎತ್ತಲಿಕ್ಕೂ ಆಗಲ್ಲ, ಮೂವ್ಮೆಂಟ್ ಮಾಡಲಿಕ್ಕೆ ಆಗ್ತಿಲ್ಲ ಕುತ್ತಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಕಸ್ತೂರಿ ಹೇಳ್ತಾಳೆ, ಉಳುಕ್ ಬಿದ್ದಿರಬೇಕು, ಅಲ್ಲಿ ಉಳುಕ್ ಉಮಾ ಅಂತ ಇರ್ತಾಳೆ, ಅವಳನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಬಾ ನಾನು ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಬೇಕಾದ್ರೆ ಆಯ್ತಂತೇಳಿ ಇವರು ಕಾರಿನಲ್ಲಿ ಕರ್ಕೊಂಡು ಬರ್ತಾರೆ. ನಂತರ ಇಳಿಬೇಕಾದ್ರೆ ಶಾಂತಿ ಹೇಳ್ತಾಳೆ, ನನಗೆ ಇಳಿಲಿಕ್ಕೆ ಆಗ್ತಿಲ್ಲ, ಯಾಕೆಂದರೆ ನನ್ನ ನೋಡಿ ಆಚೆ ಪಕ್ಕದ ಮನೆಯವರೆಲ್ಲ ನಗಾಡ್ತಾರೆ ಅಂತ ಹೇಳಬೇಕಾದ್ರೆ ಸೂರ್ಯ ಮತ್ತು ಮೀನಾ ಬೆಡ್ಶೀಟ್ ಅಡ್ಡ ಇಟ್ಟು ಶಾಂತಿನ ಒಳಗೆ ಕರ್ಕೊಂಡು ಬರ್ತಾರೆ. ಶಾಂತಿನ ನೋಡಿ ರಂಗನಾಥ್ನವರಿಗೆ ಶಾಕ್ ಆಗುತ್ತೆ. ಏನಾಯಿತು, ಏನು ಮಾಡ್ಕೊಂಡು ಓದಿ ಅಂತ ಹೇಳ್ಬೇಕಾದ್ರೆ ಡ್ಯಾನ್ಸ್ ಮಾಡಬೇಕಾದ್ರೆ ಈ ಥರ ಆಯಿತು, ಅದು ಸಹ ಮೀನನ ನಿಂದಾಗಿ ಈ ಥರ ಆಯಿತು, ಇದಕ್ಕೆಲ್ಲ ಕಾರಣನೇ ಮೀನಾ, ಅವಳಿಗೆ ಈಗ ತುಂಬ ಖುಷಿಯಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್ನವ್ರು ಹೇಳ್ತಾರೆ, ಎಲ್ಲ ಕಾರಣಕ್ಕೂ ನೀನು ಅವಳನ್ನೇ ದೂರ್ತೀಯಲ್ಲ ಅಂತ ಹೇಳ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಇಲ್ಲಪ್ಪ ನಿನ್ನೆಯಿಂದ ಸ್ಟೂಡೆಂಟ್ ಬಂದಿಲ್ಲ ಅಂತ ಬೇಜಾರಿನಿಂದ ಮೀನಾ ತಾನೇ ಫಸ್ಟ್ ಸ್ಟೂಡೆಂಟಾಗಿ ಹೋಗಿ ಅಮ್ಮನ ಹತ್ರ ಗುರುದಕ್ಷಿಣೆ ಕೊಟ್ಟು ವಿದ್ಯೆ ಕಲಿಯಲು ಹೋದರೆ ಅವರು ಈ ಥರ ಮಾಡ್ತಿದ್ದಾರಲ್ವ ಅಂತೇಳಿ ಬೇಜಾರ ಪಡಿಸ್ತಾನೆ. ನಂತರ ಮತ್ತು ರವಿ ಮನೆಗೆ ಬರ್ತಾರೆ. ಶಾಂತಿ ಕೈ ಉದ್ದ ಇಟ್ಟಿರ್ತಾಳೆ. ಅವಳ ಕೈ ನೋಡಿ ಶ್ರುತಿ ಅವಳು ಹೈಫೈ ಮಾಡಲಿಕ್ಕೆ ಕೈ ಚಾಚಿದಂತೇಳಿ ಹೈಫೈ ಮಾಡಿದಾಗ ಶಾಂತಿ ಸುತ್ತು ಸುತ್ತಿ ಬಂದು ಸೋಫಾದ ಮೇಲೆ ಬಂದು ಬೀಳ್ತಾಳೆ. ಜೋರು ಬೊಬ್ಬೆ ಹಿಡಿತಾಳೆ, ನನಗೆ ಕುತ್ತಿಗೆ ಉಳುಕಿದೆ, ನೀವು ಏನಂತ ಅಂದ್ಕೊಂಡಿದ್ದೀರ ಅಂತೇಳಿ ಬೈತಾಳೆ. ಹೊರಗೆ ಬಂದಾಗ ನಾನು ಹೊರಡ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ಹೇಳ್ತಾನೆ, ನನ್ನ ಅಮ್ಮ ಮುಖ ಸಹ ನೋಡ್ತಿಲ್ಲ ಅಂತ ಬೇಜಾರು ಮಾಡ್ತಾನೆ. ಆಗ ಶಾಂತಿ, ನೀನು ಈಚೆ ಕಡೆ ಬಂದು ಮಾತಾಡು ನನ್ನ ಹತ್ರ ಹೇಳಿದಾಗ ಯಾಕೆ ಅಂತ ಹೇಳ್ತಾನೆ. ಆಗ ರಂಗನಾಥ್ನವರು ಹೋಗು ಮಾತಾಡು ಅಂತ ಹೇಳ್ತಾರೆ. ನಂತರ ಅವನು ನಿಂತಿರಬೇಕಾದ್ರೆ ಕೆಳಗೆ ಕೂತ್ಕೊಂಡು ಮುಖದ ಹತ್ರ ನನ್ನ ಮಾತನಾಡು, ಯಾಕಂದರೆ ನನ್ನ ಕುತ್ತಿಗೆ ಉಳುಕಿದೆ ಆಯಿತಾ, ನಿಂಗೆ ಅಷ್ಟು ಗೊತ್ತಾಗಲ್ವ ಅಂತೇಳಿ ಬೈತಾಳೆ. ನಂತರ ರೋಹಿಣಿ ಬಂದು ಏನಾಯ್ತು ಅತ್ತೆ ಅಂತ ಹೇಳ್ಬೇಕಾದ್ರೆ, ಗುಂಗ್ರಿ ನೀನು ಕೂರ್ಬೇಕಂತಿಲ್ಲ, ನೀನು ನಿಂತ್ಕೊಂಡೇ ಮಾತಾಡು ಅಂತೇಳಿ ಬೈತಾಳೆ. ನೋಡಮ್ಮ ನನಗೆ ಈ ಕುತ್ತಿಗೆ ಉಳುಕು ಬಿಟ್ಟಿದೆ ಮೀನನಿಂದಾಗಿ ಅಂತ ಹೇಳ್ತಾಳೆ. ಕಸ್ತೂರಿ ಬಂದು ಹೇಳ್ತಾಳೆ, ಉಲ್ಕು ಉಮಾ ಅವರು ಬಂದಿದ್ದಾರೆ, ಅವಳೀಗ ನಿಮ್ಮ ಉಲ್ಕು ತೆಗಿತಾರೆ ನೋಡು ಅಂತ ಹೇಳ್ತಾರೆ. ನಂತರ ಉಲ್ಕು ಉಮಾ ಅವರು ಶಾಂತಿಯ ಕುತ್ತಿಗೆಯನ್ನು ಚೆಕ್ ಮಾಡ್ತಾರೆ. ಹಾಗೆ ಹೇಳ್ತಾರೆ, ಕುತ್ತಿಗೆಗೆ ಉಳುಕು ಬಿದ್ದಿದೆ, ನರ ಸ್ವಲ್ಪ ಉಳುಕಾಗಿದೆ, ಹಾಗಾಗಿ ಸ್ವಲ್ಪ ನನಗೆ ಎಣ್ಣೆ ಬೇಕಂತ ಹೇಳ್ತಾರೆ. ಆಗ ಮೀನಾ ಅಡಿಗೆ ರೂಮಿಗೆ ಹೋಗಿ ಎಣ್ಣೆ ತಗೊಂಡು ಬರ್ತಾರೆ. ನಂತರ ಶಾಂತಿನ ಬೆಡ್ರೂಮಿಗೆ ಹೋಗಿ ಮಲಗಿಸ್ತಾರೆ. ಶಾಂತಿ ಬೆಡ್ರೂಮಲ್ಲಿ ಜೋರಾಗಿ ಬೊಬ್ಬೆ ಹಿಡಿತಾರೆ. ಇತ್ತ ಹೊರಗಡೆಯಿಂದ ನಿಂತಿರುವ ರವಿ, ಮೀನಾ, ಶ್ರುತಿ, ಸೂರ್ಯ ಅವರಿಗೆಲ್ಲ ತುಂಬ ಶಾಕ್ ಆಗುತ್ತೆ. ಸೂರಿ ಹೊರಗೆ ಬರಬೇಕಾದ್ರೆ ಅಯ್ಯೋ ಕೈ ನೋಯ್ತಾ ಇದೆ, ನನ್ನಿಂದ ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ತಾ ಕೂಗ್ತಾ ಇರ್ತಾಳೆ. ಆಗ ಕೇಳ್ತಾರೆ ಎಲ್ಲರೂ ಏನಾಯ್ತಂತ. ಶಾಂತಿನ ಹಿಡ್ಕೊಂಡು ಹೋಗ್ಲಿಕ್ಕೆ ಹೋಗಿ ಅವಳ ರಂಪಾಟದಿಂದ ಇಷ್ಟೆಲ್ಲ ನೋಯ್ತಾ ಇದೆ ಅಂತ ಹೇಳ್ತಾಳೆ. ನಂತರ ಉಲ್ಕುಮಾರು ಹೊರಗಡೆ ಬಂದಾಗ ಏನಾಯಿತು, ಸರಿ ಆಯ್ತು ಅಂತ ಹೇಳ್ಬೇಕಾದ್ರೆ ಅವರನ್ನೇ ನೋಡಿ ಬರ್ತಿದ್ದಾರೆ ಅಂತ ಹೇಳ್ಬೇಕಾದ್ರೆ ಶಾಂತಿ ಕುತ್ತಿಗೆಯನ್ನು ತಿರುಗಿಸಿಕೊಂಡು ಒಂದೇ ಕಡೆ ಬರ್ತಾಳೆ. ನಂತರ ಎಲ್ಲರನ್ನು ಒಂದು ರೌಂಡ್ ಮಾಡಿ ನೋಡ್ತಾಳೆ. ನಂತರ ಉಲ್ಕ್ ಉಮಾ ಅವರು ಹೇಳ್ತಾರೆ, ಕೈಯನ್ನು ನಾನು ಸರಿ ಮಾಡಿದ್ದೇನೆ, ಕುತ್ತಿಗೆ ನೋವು ಎರಡು ದಿನ ಹಾಗೇನೇ ಇರ್ತದೆ, ಸ್ವಲ್ಪ ಜಾಗ್ರತೆಯಿಂದ ಇರಬೇಕು, ಆಚೆ ಈಚೆ ಅಲ್ಲಾಡಬಾರ್ದು, ಮಲಗಬೇಕಾದ್ರೆ ಸಹ ಕೇರ್ಫುಲ್ಲಾಗಿ ಮಲಗಬೇಕು ಅಂತ ಹೇಳ್ತಾರೆ. ಕಸ್ತೂರಿ ಆಂಟಿ ಎಷ್ಟಾಯಿತು ಫೀಸ್ ಅಂತ ಹೇಳ್ಬೇಕಾದ್ರೆ ಒಂದು ಸಾವಿರ ಅಂತ ಹೇಳಿ ಕರ್ಕೊಂಡು ಬಂದಿದ್ದೇನೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಕಸ್ತೂರಿ ಹತ್ರ ತಗೊಳ್ಳಿ ಆಂಟಿ ಒಂದು ಸಾವಿರ ಅವರಿಗೆ ಕೊಡಿ ಅಂತೇಳಿ ಫೀಸನ್ನು ಉಮಾಲಿಗೆ ಕೊಡ್ತಾರೆ. ನಂತರ ಅಲ್ಲಿಂದ ಉಮಾ ಅವರು ಹೋಗ್ತಾರೆ. ರಂಗನಾಥ್ನವ್ರು ಹೇಳ್ತಾರೆ, ಎರಡು ದಿನ ಆ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಲಿಕ್ಕೆ ಹೋಗಬೇಡ, ರೆಸ್ಟ್ ಮಾಡ್ಕೋ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಬನ್ನಿ ಅತ್ತೆ ನಿಮ್ಮನ್ನು ನಾನು ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದಾಗ ಆಯ್ತಂತ ಹೇಳ್ತಾಳೆ. ನಂತರ ಅವಳ ರಟ್ಟೆಯನ್ನು ಹಿಡಿದಾಗ ನಿಂಗೆ ಅಷ್ಟು ಗೊತ್ತಾಗಲ್ವ ರಟ್ಟೆಗೆ ಮತ್ತು ಕುತ್ತಿಗೆಗೆ ಟಚ್ ಇರುತ್ತೆ ಅಂತ, ನನಗೆ ನೋವಾಗಲ್ವ, ಮೆಲ್ಲಗೆ ಎತ್ತು ಅಂತ ಹೇಳ್ತಾಳೆ. ನಂತರ ಕಸ್ತೂರಿಯನ್ನು ಕರೆದಾಗ ನನಗೆ ಆಗಲೇ ಸಾಕಾಗಿದೆ ಅಂತ ಹೇಳ್ತಾಳೆ. ಬನ್ನಿ ಅಂತ ಹೇಳ್ತಾಳೆ. ಆದರೂ ಸಹ ಆಯ್ತಂತೇಳಿ ಇಬ್ಬರು ಸೇರಿ ರೆಸ್ಟ್ ಮಾಡಲು ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಇತ್ತ ಅಡಿಗೆ ಮನೆಯಲ್ಲಿ ಮೀನಾ ಅಡಿಗೆ ಮಾಡ್ತಾ ಇರ್ತಾಳೆ. ಸೂರ್ಯ ಬಂದು,
ನಿನಗೇನು ಕಾಲು ನೋವಾಗ್ತಿಲ್ವೇ, ನಿನಗೊಂದು ಗಾದೆ ಮಾತು ಗೊತ್ತಾ, ಕುಣಿಯಲಾಗದವರು ನೆಲಡೊಂಕು ಆಗಿದೆ ಅಂತ ಹೇಳಿದ್ರಂತೆ, ಅದೇ ರೀತಿ ನೀನು ನೆಲಡೊಂಕಾದರೂ ತುಂಬಾ ಕುದಿ ಕುಣಿದಿದ್ದೀಯ, ಅಷ್ಟು ಮಾತ್ರವಲ್ಲ ಶಾಂತಿಯ ಕುತ್ತಿಗೆ ಉಳುಕುವಷ್ಟು ಉಳ್ ಕುಣಿದಿದ್ದೀಯ ಅಂತ ಹೇಳ್ತಾನೆ. ಇಲ್ವ ಅಂತ ಕೇಳಬೇಕಾದ್ರೆ ನೀವು ಸಹ ನನ್ನ ಜೊತೆ ಕುಣಿದು ಕುಪ್ಪಳಿಸ್ಲಿಲ್ವ ಅಂತ ಹೇಳಬೇಕಾದ್ರೆ ನಮ್ಮದೇನಿದ್ರು ರೀಲ್ಸ್ ಥರ ಮೊಬೈಲಲ್ಲಿ ಇರುವ ಹಾಗೆ ಕುಣಿದಿದ್ದೇವೆ ಅಂತ ಹೇಳ್ತಾನೆ. ಒಂದು ಸಿನಿಮಾ ಥರ ಇತ್ತು, ಸ್ಕೂಲ್ ಡೇ ಪ್ರೋಗ್ರಾಮ್ ಥರ ಒಂದು ಗಂಟೆ ಆಗುವಷ್ಟು ಕುಣಿದಿದ್ದೀಯ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾನೆ, ಅದಕ್ಕೇನೆ ನೀವು ಹೇಳಿದ್ದು ನಿಮ್ಮ ಅಮ್ಮನಿಗೆ ಉಲ್ಕ್ ಬೀಳಲಿಕ್ಕೆ ನಾನೇ ಕಾರಣ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ಬೇಕಾದ್ರೆ ಹಾಗೇನಿಲ್ಲ ಹೇಳ್ ಸೂರ್ಯ ಮೀನನ ಮುಖ ನೋಡ್ತಾಳೆ. ಆಗ ತೊದಲುತ್ತಾ ಸೂರ್ಯ, ಅದರಿಂದಲೂ ಇರ್ಬೋದು, ನೀವು ಹೆಂಗಸರು ಯೋಚನೆ ಮಾಡಿ ಕುಣಿಬೇಕಂತ ಹೇಳ್ಬೇಕಾದ್ರೆ ಕೋಪ ಬಂದ ಮೀನಾ ನೀವೇ ಮಾಡ್ಕೊಂಡು ಕುಡೀರಿ ಅಂತ.
ಯಾಕೆ ಆ ಥರ ಹೇಳ್ತಿದ್ದಿ ಅಂತ ಹೇಳ್ಬೇಕಾದ್ರೆ ನಿಮ್ಮ ಗಂಟಲಿಗೆ ಟೀ ಕುಡಿಬೇಕಾದ್ರೆ ನನ್ನಿಂದಾಗಿ ಉಳುಕ್ ಬಿಟ್ಟಿದ್ರೆ ಅದಕ್ಕೆ ನೀವೇ ಟೀ ಮಾಡ್ಕೊಂಡು ಕುಡೀರಿ ಅಂತೇಳಿ ಅಲ್ಲಿಂದ ಸೀದಾ ಹೋಗ್ತಾಳೆ. ನಂತರ ಸೂರ್ಯ ಅವನಷ್ಟಕ್ಕೆ ಅವನು ಮಾತಾಡ್ತಿರ್ತಾನೆ, ಈ ಅಮ್ಮನಿಗೆ ಏನು ಹೇಳಿದರೂ ಉಲ್ಟನೇ ಆಗ್ತದೆ ಬರ್ತಾ ಬರ್ತಾ, ಏನೇ ಆಗಲಿ ನನ್ನ ಬಾಯಿಗೆ ಸ್ಪೀಡ್ ಬ್ರೇಕರ್ ಹಾಕಬೇಕು, ಇವತ್ತು ನಾನೇ ಕಾಫಿ ಮಾಡಿ ಕುಡಿಯುವ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಿರ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.